ಹೇಗಿದೆ ಪುಟ್ಟು?
ಚೆನ್ನಾಗಿದೆ.
ಏನು juice ಇದು?
ನೇರಳೆ ಹಣ್ಣು.
Jambu fruit. Hello everyone, ಎಲ್ರಿಗೂ ನಮಸ್ಕಾರ. ನೇರಳೆ ಹಣ್ಣಂತೂ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ನೇರಳೆ ಹಣ್ಣು ಸೇವಿಸೋದ್ರಿಂದ. ತುಂಬಾ ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಇದು ತುಂಬಾ ರಾಮಬಾಣ ಅಂತಲೇ ಹೇಳ್ತೀವಿ. ಚಿಕ್ಕ ಮಕ್ಳಿಗೆ ಕೊಟ್ಟರು ತುಂಬಾ ಇಷ್ಟಪಟ್ಟು ಕುಡಿತಾರೆ. ಸೊ ಬನ್ನಿ ಇವಾಗ ಈ ಡಿಲೀಷಿಯಸ್ ನೇರಳೆ ಹಣ್ಣಿನ juice ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನೇರಳೆ ಹಣ್ಣಲ್ಲಿ ಮೇಲ್ಗಡೆ ಇರುವಂಥ ಪಲ್ಪ್ನ ಬೀಜ ಬಿಟ್ಟು ಎಲ್ಲದನ್ನು ತಗೋಬೇಕು. ಆ ತೊಗೊಂಡಂತಹ ಪಲ್ಪೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಉಪ್ಪು, ಅಂದರೆ ತುಂಬ ಜಾಸ್ತಿ ಅಲ್ಲ, ಒಂದು ಚಿಕ್ಕದಾಗಿ ಒಂದು 2ರಿಂದ 3 ಚಿಟಿಕೆಯಷ್ಟು, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಬೆಲ್ಲ. ಬೆಲ್ಲ ಕಮ್ಮಿ ಬೇಕು ಅಂದರೆ ನಿಮ್ಮ ಇಷ್ಟ, ಕಮ್ಮಿ ಹಾಕೊಬೋದು. ಮತ್ತು ಒಂದು ಸ್ವಲ್ಪ ಜೀರಿಗೆ, ಮತ್ತು ಒಂದು ಸ್ವಲ್ಪ ಒಂದು ಏಲಕ್ಕಿ, ಇದಿಷ್ಟು ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕಿಬಿಟ್ಟು ಮಿಕ್ಸರ್ ಜಾರಲ್ಲಿ ಒಂದು ರೌಂಡ್ ತಿರುಗಿಸಿದ್ರೆ ಈ ರೀತಿ ಪೇಸ್ಟ್ ರೆಡಿ ಆಗುತ್ತೆ. ಸೊ ಈ ಪೇಸ್ಟಿಂದ ನಾವು ಕಮ್ಮಿ ಅಂದರೂ ಒಂದು 4ರಿಂದ 5 ಜನ ಅಂತೂ juice ನ ಆರಾಮಾಗಿ ಕುಡಿಬೋದು. ಸೊ ತುಂಬ ಹೀಟಿತ್ತು, ತುಂಬ ಬೇಸಿಗೆ ಇತ್ತು, ತುಂಬ juice ಬೇಕನ್ನಿಸ್ತಿದೆ ಅಂತ ಅಂದಾಗ ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ನ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಪಲ್ಪ್ ಏನು ಪೇಸ್ಟ್ ಮಾಡಿರ್ತೀವಿ ಆ ಪೇಸ್ಟ್ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಕುಡಿದ್ರಂತೂ ಅದ್ಭುತವಾಗಿರುತ್ತೆ. ಇಲ್ಲಪ್ಪ ನನಗೆ ಐಸ್ ಕ್ಯೂಬ್ಸ್ ಹಾಕಲ್ಲ ನಾನು ಅಂತ ಹೇಳಿದ್ರೆ ನಾರ್ಮಲ್ ವಾಟರ್ಗೆ ನೀವು ಅದನ್ನು ಮಿಕ್ಸ್ ಮಾಡ್ಕೊಬೋದು. ಮಿಕ್ಸ್ ಮಾಡಿಕೊಂಡ್ರೂ ಇನ್ನೂ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much.